ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ರಥೋತ್ಸವ ನೋಡಿ, ಮಹಾರಥೋತ್ಸವ. ಅದೇ ರೀತಿಯಾಗಿ ಮಹಾದಾಸೋಹ ಕೂಡ ಇದೆ ನೋಡಿ. ಇದು ವ- ನಾವು ಹೊರಗಡೆ ಇದ್ದೇವೆ. ಇಲ್ಲಿ ಹೋದ್ರೆ ನಿಮಗೆ ಮಹಾದಾಸೋಹ ಸಿಗುತ್ತೆ. ಮುಂದ್ಗಡೆ ಹೋದ್ರೆ, ಇವಾಗ ಇಲ್ಲಿ ಹೋದ್ರೆ ನಮಗೆ ಮಹಾದಾಸೋಹ ಸಿಗುತ್ತೆ. ಅದೇ ರೀತಿಯಾಗಿ ನಾವು ಈಗ ಗುಡಿ ಮುಂಭಾಗದಲ್ಲಿದ್ದೀವಿ ನೋಡಿ. ಇದು ಗುಡಿ ಮುಂಭಾಗ, ಗವಿಸಿದ್ದೇಶ್ವರ ಗ- ಗದ್ದಿಗೆ ನೋಡಿ. ಇದು ಮೇಲ್ಗಡೆ ಭಾಗದ ನಿಮಗೆ ಕಾಣ್ತಾ ಇದೆಯಲ್ಲ, ಇದೇ ದೇವಸ್ಥಾನ. ಇನ್ನೊಂದು ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ. ಗವಿಸಿದ್ದೇಶ್ವರ ದರ್ಶನ ನೋಡಿ, ಎಷ್ಟು ಕ್ರೌಡ್ ಇದೆ. ಇದು ಜಾತ್ರೆ ಆದ ಐದನೇ ದಿನ ನಾವು ಬಂದಿದ್ದೀವಿ. ಜಾತ್ರೆ ಐದನೇ ತಾರೀಕಾಗಿದೆ, ನಾವು ಹತ್ತನೇ ತಾರೀಕು ಬಂದಿದ್ದೀವಿ ಇಲ್ಲಿಗೆ. ಇದು ಹದಿನೈದು ದಿನದ ಜಾತ್ರೆ. ನೋಡಿ ಎಷ್ಟು ಕ್ರೌಡ್ ಆಗಿದೆ.